ಇಷ್ಟು ವರ್ಷದಲ್ಲಿ ಗ್ರಾಮ ಆಡಳಿತ ಕೆಲಸ ನಿರ್ವಹಿಸುವುದು ಬಹಳ ಕಷ್ಟದಾಯಕವಾಗಿತ್ತು. ಈಗ ತಂತ್ರಾಂಶ ಹಾಗೂ ಭೂಮಿ ಸಾಫ್ಟ್ವೇರು, ಕೃಷಿ ಇಲಾಖೆಯ ಸಾಫ್ಟ್ವೇರು, ಬೆಳೆ ಸಮೀಕ್ಷೆ, ಇನ್ನಿತರ ಎಲ್ಲ ಕಾರ್ಯಗಳು ತಂತ್ರಾಂಶದಲ್ಲೇ ನೆರವೇರಿಸುವುದು ಅತಿ ಅವಶ್ಯ ಇರುವುದರಿಂದ ಇವತ್ತಿನ ದಿವಸ ಸರ್ಕಾರವು ನಿಮಗೆ ಕೆಲಸದಲ್ಲಿ ಒಳ್ಳೆಯ ಕಾರ್ಯನಿರ್ವಹಿಸಲು ಸಹಕಾರವಾಗಲು ಒಂದು ಲ್ಯಾಪ್ಟಾಪ್ ಅನ್ನು ನೀಡಿದ್ದಾರೆ.
ನಮ್ಮ ತಾಲೂಕಿನಲ್ಲಿ ಒಟ್ಟಾರೆಯಾಗಿ 50 ಜನ ರೆವಿನ್ಯೂ ಸೆಕ್ರೆಟರಿಗಳಿದ್ದಾರೆ. ಅದು ಅಲ್ಲಿಗೆ 10 ಜನಕ್ಕೆ ಅಲ್ಲಿ ಕೊಟ್ಟಿದ್ದಾರೆ, ಇನ್ನು 40 ಜನಕ್ಕೆ ಪೆಂಡಿಂಗ್ ಇತ್ತು. ಅದನ್ನು ಇವತ್ತು ಲ್ಯಾಪ್ಟಾಪ್ ವಿತರಣೆ ಮಾಡ್ತಾಯಿದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ, ಫೈಲ್ಗಳು ಅವು ಇವೆಲ್ಲ ಮೂಮೆಂಟ್ಸು ಎಲ್ಲನೂ ಕೂಡ ಅವರುಗಳಿಗೆ ಏನಾದ್ರು ಮಿಸ್ ಆದರೂ ಕೂಡ ಲ್ಯಾಪ್ಟಾಪಲ್ಲಿ ಅದು ಶೇಖರಣೆ ಆಗಿರ್ತದೆ, ಎಲ್ಲೂ ಕೂಡ ಸಮಸ್ಯೆ ಆಗಲ್ಲ. ಆದ್ದರಿಂದ ಇದೊಂದು ಒಳ್ಳೆಯ ಬೆಳವಣಿಗೆ. ಇದರಿಂದ ಸಾರ್ವಜನಿಕರಿಗೆ, ವಿಶೇಷವಾಗಿ ರೆವಿನ್ಯೂ ಸೆಕ್ರೆಟರಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಇದರ ಸದುಪಯೋಗವನ್ನು ಪಡ್ಕೊಂಡು ಬಡವರ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.